ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ರಾತ್ರಿ ಅನ್ನ ಉಳಿದ್ರೆ ಬರೀ ಚಿತ್ರಾನ್ನನೋ ಪುಳಿಯೋಗರೆ ಮಾಡಬೇಡಿ, ಈ ಥರ ಒಂದು ಸಲ ಮಾಡಿ ನೋಡಿ. ದೋಸೆನೋ ಅಥವಾ ಪಡ್ಡು ಎರಡೂ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದನ್ನ ಈಗ ಒಂದು ಜಾರ್ ತಗೊಂಡು ಅದಕ್ಕೆ ಈ ಅನ್ನ ಹಾಕಿ, ಅದಾದಮೇಲೆ ಇದಕ್ಕೆ ಒಂದು ಕಪ್ಪು ಚಿರೋಟಿ ರವೆ ತಗೊಳ್ಳಿ, ಪೂರ ಸಣ್ಣ ಇರೋ ರವೆ ತಗೊಳ್ಳಿ. ಅದಕ್ಕೆ ಒಂದು ಕಾಲು ಕಪ್ನಷ್ಟು ಮೊಸರು ಸೇರಿಸಿ, ಮೊಸರು ರವೆ ಅನ್ನ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು, ನೀರು ಆಮೇಲೆ ನೋಡ್ಕೊಂಡು ಹಾಕ್ಕೊಳ್ಳಿ, ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬನ್ನಿ. ನೋಡಿ, ಈ ಥರ ರೆಡಿಯಾಗಿದೆ. ಈಗ ಚೆನ್ನಾಗಿ ಸ್ಮೂತಾಗಿ ಬಂದಿದೆ ಹಿಟ್ಟು, ಚೆನ್ನಾಗಿ ಬರುತ್ತೆ. ಸ್ವಲ್ಪ ತರಿ ತರಿಯಾಗಿ ಮಾಡಬೇಡಿ, ಸ್ಮೂತಾಗಿ ರುಬ್ಕೊಳ್ಳಿ. ಈಗ ಅದನ್ನ ಒಂದು ಬೌಲ್ಗೆ ತಕ್ಕೊಳ್ಳಿ ಹಿಟ್ಟನ್ನ. ಅದಾದಮೇಲೆ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಡುಗೆಗೆ ಹಾಕೋ ಸೋಡಾ ಎರಡನ್ನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಅದಾದಮೇಲೆ ನೋಡಿ, ಒಂದು ಸ್ವಲ್ಪ ಗಟ್ಟಿ ಅನಿಸಿದರೆ ಅದಕ್ಕೆ ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಾದಮೇಲೆ ಇದ್ರ ಮೇಲೆ ಒಂದು ಏನಾರ ಮುಚ್ಚಿ ಒಂದು ಅರ್ಧ ಗಂಟೆನೋ ಅಥವಾ ನಿಮ್ಮ ಟೈಮ್ ಇಲ್ಲಾಂದರೆ ಒಂದು ಇಪ್ಪತ್ತು ನಿಮಿಷನೋ ಇದ್ರ ಮೇಲೆ ಒಂದು ಮುಚ್ಚಿ ಸೈಡ್ಗೆ ಎತ್ತಿಟ್ಬಿಡಿ. ಇದಕ್ಕೆ ಸ್ವಲ್ಪ ಚಟ್ನಿ ಮಾಡ್ಕೊಳೋಣ, ಸಿಂಪಲ್ಲಾಗಿರೋದು. ಸ್ವಲ್ಪ ಕಡಲೆ ಬೀಜ ಅಥವಾ ಶೇಂಗಾ ಕಾಳು ಹಾಕ್ಕೊಳ್ಳಿ. ಅದಕ್ಕೆ ಒಂದೇ ಒಂದು ಸ್ಪೂನು ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಹಾಕಿದ್ದೀನಿ. ಈಗ ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಅದಾದಮೇಲೆ ಒಂದು ಸ್ಪೂನು ಜೀರಿಗೆ, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಮೂರೇ ಬೆಳ್ಳುಳ್ಳಿ, ಅದಾದಮೇಲೆ ಒಂದು ಸ್ವಲ್ಪ ನೀರು ಹಾಕಿ, ಇದನ್ನ ಸ್ವಲ್ಪ ಉಪ್ಪು ಹಾಕಿ, ಮರ್ತಿದ್ದೆ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಬನ್ನಿ. ನೋಡಿ, ಈ ಥರ ಪೇಸ್ಟ ರೆಡಿಯಾಗಿದೆ. ಚಟ್ನಿ ಚೆನ್ನಾಗಿರುತ್ತೆ, ರುಚಿ, ಹುಳಿ, ಉಪ್ಪು, ಖಾರ ಚೆನ್ನಾಗಿರುತ್ತೆ. ನೋಡಿ, ಒಂದು ಸಲ ಟ್ರೈ ಮಾಡಿ. ಈಗ ಒಂದು ತವಾ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ನೋಡಿ, ಆಗಲೇ ಸೈಡ್ಗಿಟ್ಟಿರುವ ಹಿಟ್ಟು ಚೆನ್ನಾಗಿ ನೆಂದಿದೆ. ಈಗ ಈಗ ದೋಸೆ ಹಾಕೋಣ. ದೋಸೆ ತವಾ ಬಿಸಿಯಾಗಿದೆ. ಈಗ ಮಿಕ್ಸ್ ಮಾಡಿಕೊಂಡು ಒಂದ್ಸರಿ ದೋಸೆ ಹಾಕೋಣ. ನೋಡಿ, ಚೆನ್ನಾಗಿ ಬರ್ತೈತೆ ದೋಸೆ, ಏನೂ ಇಲ್ಲ. ಒಂದು ಸಲ ಟ್ರೈ ಮಾಡಿ ನೋಡಿ. ಇವತ್ತೇನು ಮಾಡಬೇಕು ಅಂತ ವಿಚಾರ ಮಾಡೋ ಟೈಮ್ಗೆ ಅನ್ನ ಇದ್ದರೆ ಈ ಥರ ಮಾಡಿ ನೋಡಿ. ಇದ್ರ ಮೇಲೆ ಒಂದು ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ನೋಡಿ, ನಮ್ಮ ದೋಸೆ ಈ ಥರ ರೆಡಿಯಾಗಿದೆ. ಯಾವ ಥರ ಹೋಲೋಲಾಗಿ ಬಂದೈತಿ ನೋಡಿ. ನೋಡಿ, ಏನು ಕಲರ್ ಇಲ್ದೇ, ಬೇಳೆ ಅದೇನಿಲ್ಲದೇ ಈ ಥರ ರೆಡಿಯಾಗಿದೆ ದೋಸೆ. ಚೆನ್ನಾಗಿರುತ್ತೆ, ಸ್ಮೂತಾಗಿರುತ್ತೆ ದೋಸೆ. ನೋಡಿ, ಒಂದು ಸ್ವಲ್ಪ ನಿಮಗೆ ಪಡ್ಡು ಕೂಡ ಹಾಕಿ ತೋರಿಸ್ತೀನಿ, ಅದು ನೀಟಾಗಿ ಚೆನ್ನಾಗಿ ಬರುತ್ತೆ.
ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ತೆಗೆಯುವಾಗಲೇ ಗೊತ್ತಾಗುತ್ತೆ ನಿಮ್ಗೆ. ಉದ್ದಿನ ಬೇಳೆ ಇಲ್ಲ, ಈ ಕಡಲೆ ಬೇಳೆ ಇಲ್ಲ, ಯಾವ ಥರ ಬೇಳೆ ಇಲ್ಲದೇ ಈ ಥರ ಸೂಪರಾಗಿ ಬಂದಿದೆ ನೋಡಿ. ಪಡ್ಡು ರೆಡಿಯಾಗಿದೆ, ದೋಸೆ ಕೂಡ ರೆಡಿಯಾಗಿದೆ. ಎರಡನ್ನೂ ಒಂದು ಪ್ಲೇಟಿಗೆ ಬೇರೆ ಬೇರೆ ಸರ್ವ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಕಮೆಂಟ್ ತಿಳಿಸಿ ನಿಮ್ಗೆ ಇಷ್ಟ ಆದರೆ ಏನಾಯಿತು ಅಂತ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಬಾಯ್.